ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಐಫೋನ್ ಅಂದರೆ ಯುವಕ ಯುವತಿಯರ ಈ ಐಫೋನ್ ಕಾಯಿಲೆಗೆ ನಿಜವಾಗ್ಲೂ ಕೂಡ ಪೇರೆಂಟ್ಸ್ಗಳು ಬೇಸತ್ತು ಹೋಗಿದ್ದಾರೆ. ನಾನು ಈ ವಿಡಿಯೋನ ನನಗೆ ತುಂಬ ಒಬ್ಬರು ರಿಕ್ವೆಸ್ಟ್ ಮಾಡಿದ್ರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೇಡಮ್, ನೀವು ಎಷ್ಟೋ ಒಂದು ಒಳ್ಳೆಯ ವಿಷಯಗಳನ್ನ ಹೇಳ್ತಾ ಇರ್ತೀರ, ಇದೊಂದು ವಿಷಯ ಮಾತಾಡಿ ಮೇಡಮ್ ಅಂತ. ಈ ಐಫೋನ್ ಗೀಳು ಹೆಂಗಾಗಿದೆ ಅಂದರೆ ಯುವಕ ಯುವತಿಯರಲ್ಲಿ, ಆಯಿತಾ, ಹಾಕ್ಕಣಕ್ಕೆ ಬಟ್ಟೆ ಎಲ್ಲಿದ್ರೂ ಪರವಾಗಿಲ್ಲ, ತಿನ್ನಕ್ಕೆ ಅನ್ನ ಎಲ್ಲಿದ್ರೂ ಪರವಾಗಿಲ್ಲ, ಶೋಕಿ ಮಾಡೋಕ್ಕೆ ಐಫೋನ್ ಬೇಕು ಅನ್ನೋ ಒಂದು, ಆಯಿತಾ, ಅವರಿಗೆ ಅದು ಅಡಿಕ್ಟ್ ಆಗಿಬಿಟ್ಟಿದ್ದಾರೆ ಐಫೋನಿಗೆ. ಅಂದರೆ ಈ ಐಫೋನ್ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಆ ಒಂದು ಜನರ ನಾಡಿ ಮಿಡಿತವನ್ನು ಅರ್ಥ ಮಾಡ್ಕೊಂಡಂತಹ ಐಫೋನ್ ಕಂಪ್ನಿ ಏನು ಮಾಡ್ತಿದೆಯಪ್ಪ ಅಂತಂದರೆ ತುಂಬ ಚೆನ್ನಾಗಿ ಎನ್ಕೇಜ್ ಮಾಡ್ಕೊಳ್ತಾ ಇದೆ. ಯಾವ ರೀತಿಯಪ್ಪ ಎನ್ಕೇಜ್ ಮಾಡ್ಕೊಳ್ತಾ ಇದೆ ಅಂದರೆ ನೀವು ನೋಡ್ಬೋದು, ನಾವು ಒಂದು ಆ್ಯಂಡ್ರಾಯ್ಡ್ ಫೋನ್ ತಗೊಂಡು ಅಂತಂದರೆ 10 ವರ್ಷ ಆದ್ರೂ ಅದೇನೂ ಆಗಲ್ಲ, ನಾವೇ ಬೇಡ ಅಂತ ಬಿಸಾಕಬೇಕು ಬಿಟ್ಟರೆ 10 ವರ್ಷ ಆದ್ರೂ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇರುತ್ತೆ, ಆಯಿತಾ. ಅದರಿಂದ ನಮ್ಗೆ ಆಗ ಪ್ರಾಬ್ಲಮ್ ಏನೂ ಇಲ್ಲ. ಆದರೆ ಐಫೋನ್ ಹಂಗಲ್ಲ. ಐಫೋನು ನೋಡಿ, ಒಬ್ಬ ಯುವಕನೋ ಯುವತಿನೋ, ಆಯಿತಾ, EMIಯಲ್ಲಿ ಒಂದು ಡೌನ್ ಪೇಮೆಂಟ್ ಅಂತ ಒಂದು 30,000 40,000 ಕಟ್ಬಿಟ್ಟು 1.5 ಲಕ್ಷ, 1,80,000, 2 ಲಕ್ಷದ ಐಫೋನ್ ತಗೊಂತಾರೆ. ಅದು EMIಯಲ್ಲಿ ತಗೊಂತಾರೆ. ನೋಡಿ, ಒಂದು ವರ್ಷ 1.5 ವರ್ಷ ಅಷ್ಟೊತ್ತಿಗೆ ನ್ಯೂ ಸೀರೀಸು ಅಂದರೆ ನೋಡಿ, ಈಗ 14 ಪ್ಲಸ್ ಬಂದಿದ್ರೆ, ಆಯಿತಾ, 15 ಪ್ಲಸ್ ಬರುತ್ತೆ, ಆಯಿತಾ, 15 ಪ್ರೋ ಬರುತ್ತೆ. ಅಂದರೆ ನೀವು ಯೋಚನೆ ಮಾಡ್ಕೊಳ್ಳಿ, ನೆಕ್ಸ್ಟ್ ಇಯರ್ ಅನ್ನೋದ್ರೊಳಗಡೆ ಈ ಫೋನು ಕರೆಕ್ಟಾಗಿ ವರ್ಕ್ ಆಗಲ್ಲ, ಹ್ಯಾಂಗಾಗುತ್ತೆ ಅಂದರೆ ಒಂದು ಫೋನಿಗೆ 1,80,000 ಹಾಕಿರುವಂತಹ ಯುವಕ ಯುವತಿಯರು ಅದನ್ನು ಸಾಲ ಮಾಡಿ 12 ತಿಂಗಳು 20 ತಿಂಗಳು ಆ EMI ಕಟ್ಟಿರ್ತಾರೆ ಆ ಫೋನನ್ನು ಅವ್ರದ್ದಾಗಿಸ್ಕೊಳಕ್ಕೋಸ್ಕರವಾಗಿ. ಆ EMI ಮುಗಿಯೋದ್ರೊಳಗಡೆ, 20 ತಿಂಗಳ EMI ಮುಗಿಯೋದ್ರೊಳಗಡೆ ಹೊಸ ಒಂದು ಮೊಬೈಲ್ನ ಬಿಡ್ತಾರೆ. ಅಂದರೆ ಐಫೋನ್ ಅವರು ಹೊಸ ಮಾಡಲನ್ನು ಬಿಡ್ತಾರೆ. ಹೊಸ ಮಾಡಲು ಬಿಟ್ಟಾಗ ಈ ಹಳೆಯ ಮಾಡಲ್ನ ಇಟ್ಕೊಂಡಿದ್ದವಂತನಿಗೆ ಅವನಿಗೆ ಒಂಥರ ತಲ್ಕಿಡುತ್ತೆ. ಅದು ಯುವಕ ಆಗಿರ್ಬೋದು, ಯುವತಿ ಆಗಿರ್ಬೋದು. ಓಕೆ, ನಾವು ಈಗ ಇದು ನೀಟಾಗಿ ವರ್ಕ್ ಆಗ್ತಾ ಇಲ್ಲ, ಹ್ಯಾಂಗ್ ಆಗ್ತಾ ಇದೆ, ತುಂಬ ಚೆನ್ನಾಗಿ, ಆಯಿತಾ, ನಮಗೆ ಇದನ್ನು ಹ್ಯಾಂಡ್ಲ್ ಮಾಡೋಕ್ಕೆ ಬರ್ತಾ ಇಲ್ಲ, ಏನು ಮಾಡೋದು? ಓಕೆ, ನ್ಯೂ ಮಾಡಲು ಬಂದಿದೆ, ನಾವು ಅದನ್ನು ತೊಗೊಳೋಣ. ಇದನ್ನು ಕೊಡೋದು, ಮತ್ತೆ ಇದ್ರ ಮೇಲೆ EMIನ ಹಾಕಿಸ್ಕೊಳೋದು, ಮತ್ತೆ ಹೊಸ ಫೋನ್ ತೊಗೊಳೋದು. ಇದು ನಿಜವಾಗ್ಲೂ ಕೂಡ ನಮ್ಮ ಮಿಡ್ಲ್ ಕ್ಲಾಸ್ ಯುವಕ ಯುವತಿಯರು ಮಾಡ್ತಿರುವಂತಹ ದುಂದು ವೆಚ್ಚ ಅಂತಲೇ ನಾನು ಹೇಳ್ತೀನಿ. ಇದಕ್ಕೆ, ಆಯಿತಾ, ಪೇರೆಂಟ್ಸು ಪಾಪ ಅವ್ರಿಗೆ ಎಷ್ಟು ಬುದ್ಧಿ ಹೇಳಿದ್ರು ಕೂಡ ಈ ಮಕ್ಳುಗಳು ಕೇಳ್ತಾ ಇಲ್ಲ, ಆಯಿತಾ. ಒಂದು ಜಾಬಿಗೆ ಸೇರ್ತಾರೆ, ಆಯಿತಾ, 40,000 50,000 ಸ್ಯಾಲ್ರಿ ಬರುತ್ತೆ ಅವರಿಗೆ. ಫಸ್ಟ್ ಶೋಕಿ ಏನಪ್ಪ, ಪ್ರತಿ ವರ್ಷ EMIಯಲ್ಲಿ, ಆಯಿತಾ, ಐಫೋನ್ ತೊಗೊಳೋದು, ಪ್ರತಿ ವರ್ಷ ಅದನ್ನು ಚೇಂಜ್ ಮಾಡೋದು, ಇದನ್ನೊಂದು ಕ್ರೇಜ್ ಮಾಡ್ಕೊಂಡಿದ್ದಾರೆ. ಇದರಿಂದ ಆಗುವಂತಹ ನಷ್ಟ ಇದೆಯಲ್ಲ, ಲಕ್ಷಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ನಷ್ಟ ಆಗುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಶೋಕಿನ ಯಾವಾಗ ಮಾಡಬೇಕು ಗೊತ್ತಾ? ನಿನಗೆ ಐಫೋನನ್ನ EMI ಇಲ್ಲದೆ ತಗೊಳೋ ತಾಕತ್ತಿನಲ್ಲಿದ್ದರೆ ನೀನು ಐಫೋನ್ ತಗೋಬೇಕು. ಇದು ಎಷ್ಟು ಜನ ಒಪ್ತಿರೋ ಇಲ್ವೋ ಗೊತ್ತಿಲ್ಲ, ಆಯಿತಾ. ನಿನಗೆ ಐಫೋನನ್ನ EMIಯಲ್ಲಿ ಆಯಿತಾ ತಗಂಡೆ ಕ್ಯಾಶ್ ಕೊಟ್ಟು ತಗೊಳ್ಳುವ ತಾಕತ್ತಿದ್ರೆ ಮಾತ್ರ ನೀನು ಐಫೋನ್ ತಗೋಬೇಕು. ಅದನ್ನು EMI ತಗೊಂಡು EMI pay ಮಾಡ್ತಾ ನಿನ್ನ ಬರುವ ಸಂಬಳವೆಲ್ಲ ಆ EMI ಕಟ್ಟಕ್ಕೋಸ್ಕರವಾಗಿ, ಜಸ್ಟ್ ಒನ್ ಫೋನಿಗೋಸ್ಕರವಾಗಿ ಇಡೀ ಒಂದು 20 ಮಂತ್ಸ್ ನೀನು ಫುಲ್ ಬರ್ಡನ್ ಮಾಡ್ಕೊಂಡು ಕಾಂಪ್ಲಿಕೇಟ್ ಲೈಫ್ ಮಾಡ್ಕೊಂಡು ಆ ಫೋನನ್ನು ನಿನ್ನ ಕೈಯಲ್ಲಿ ಇಟ್ಕೊಂಡು ಶೋಕಿ ತೋರಿಸೋದ್ರಿಂದ ಏನು ನಿನಗೆ ಏನು ಅದರಿಂದ ಸಂತೋಷ ಏನು ಆಯಿತಾ? ನಂಗೆ ಅರ್ಥ ಆಗ್ತಾ ಇಲ್ಲ ನನಗೆ. ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಆಯಿತಾ, ಯಾರು ಯುವಕ ಯುವತಿಯರಿದ್ದಾರೆ ಈ ವಿಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಥಿಂಕ್ ಮಾಡಿ ಮಕ್ಕಳ, ನೀವು ಇನ್ನೂ ಜೀವನದಲ್ಲಿ ಮುಂದೆ ಬರಬೇಕಾದವರು ಆಯಿತಾ. ಇದು ನಿಜವಾಗ್ಲೂ ಕೂಡ ತುಂಬ ಶೋಕಿಯ ವಿಷಯ ಇದು. ನಮ್ಮ ಇಂಡಿಯಾದಲ್ಲಿ ಸರ್ವೆ ಪ್ರಕಾರ ಗೊತ್ತಾಗಿದೆ ಸ್ನೇಹಿತರೆ, ಇಂಡಿಯಾದಲ್ಲಿ ಐಫೋನ್ ಖರೀದಿಸುವ 70% ಪೀಪಲ್ಸು EMIಯಲ್ಲಿ ತಗೊಳ್ತಾರೆ. ಇದನ್ನ ನೀವು ನಂಬ್ತೀರಾ? ಐಫೋನನ್ನು ಖರೀದಿಸುವಂತಹ ನಮ್ಮ ಇಂಡಿಯಾದಲ್ಲಿರುವಂಥವರು ಆಯಿತಾ 70% ಜನ ಐಫೋನನ್ನು ಆಯಿತಾ EMIಯಲ್ಲಿ ಖರೀದಿಸ್ತಾ ಇದ್ದಾರೆ. ಅದನ್ನು ಖರೀದಿ ಮಾಡ್ತಿರೋರು ಯಾರಪ್ಪ EMIಯಲ್ಲಿ ಅಂದರೆ ಮಿಡ್ಲ್ ಕ್ಲಾಸ್ ಜನ ಆಯಿತಾ. ಮಿಡ್ಲ್ ಕ್ಲಾಸ್ ಜನ ಅಂತಂದರೆ ಆ ಮಿಡ್ಲ್ ಕ್ಲಾಸ್ ಯುವಕ ಯುವತಿಯರು ಆಯಿತಾ. ತಪ್ಪಲ್ಲ, ನಾನು ತಪ್ಪು ಅಂತ ಹೇಳ್ತಾನೆ ಇಲ್ಲ. ನೀವು ಖರೀದಿ ಮಾಡಬೇಕಾಗಿರೋದು ನಿಮಗೆ ಯೂಸ್ಫುಲ್ ಆಗುವಂತಹ ಒಂದು ವಸ್ತುನ. ಅದೇ ನೀವು ಐಫೋನಿಗೆ ಹಾಕುವಂತಹ ಹಣನ ನಿಮ್ಮ ತಂದೆ ತಾಯಿ ಕೊಡಿಯಲ್ಲ, ಅವರು ನಿಮ್ಮನ್ನು ಎಷ್ಟೋ ಕಷ್ಟಪಟ್ಟು ಸಾಕಿ ಆಯ್ತಾ ನಿಮ್ಮನ್ನು ಒಂದು ಹಂತಕ್ಕೆ ತಂದಿರ್ತಾರೆ. ಅದೇ 1.5 ಲಕ್ಷ ಒಂದು ಐಫೋನಿಗೆ ಹಾಕೋ ದುಡ್ಡಲ್ಲಿ ನೀವು ನಿಮ್ಮ ತಾಯಿಗೋ ನಿಮ್ಮ ತಂದೆಗೋ ಏನೋ ಒಂದು ಗೋಲ್ಡೋ ಮತ್ತೊಂದೋ ಒಂದು ಮನೆನೋ ಮತ್ತು ಏನೋ ಮಾಡಿಕೊಡಿ ಅಲ್ವಾ, ಅವ್ರು ಎಷ್ಟು ಖುಷಿ ಪಡ್ತಾರೆ. EMIಯಲ್ಲಿ ನೀವು 1,80,000 2 lakh ಫೋನನ್ನು ಪರ್ ಮಂತ್ 20,000 ಬರೀ ನೀವು ಐಫೋನಿಗೆ EMI ಕಟ್ತಾ ಇದ್ದೀರಾ ಅಂತಂದರೆ ನಿಮ್ಮ ಜೀವನದ ಮುಂದಿನ ಗುರಿ ಏನು? ನೀವು ಹೇಗೆ ಬದುಕ್ತೀರಾ ಮುಂದಿನ ಜಗತ್ತಿನಲ್ಲಿ? ಈ ಕಾಸ್ಟ್ಲಿ ಲೈಫಲ್ಲಿ ಆಯಿತಾ ಬದುಕಬೇಕು ಅಂತಂದರೆ ಫಸ್ಟ್ ನೀವು ಸೇವಿಂಗ್ಸ್ ಮಾಡಬೇಕು. ಸೇವಿಂಗ್ಸ್ ಮಾಡಿ ಅದ್ರ ಕಡೆ ಗಮನ ಕೊಡಿ. ಅದು ಬಿಟ್ಟು ಯಾರೋ ಏನೋ ಹಾಳಾಗ್ತಿದ್ದಾರೆ ಅಂತೇಳಿ ನೀವು ಹಾಳಾಗಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದು ಏನು ಗೊತ್ತಾ, ನನಗೊಬ್ಬರು ತುಂಬ ಬಲವಂತ ಮಾಡಿ ಮೇಡಮ್ ಈ ವಿಡಿಯೋ ಮಾಡಿ ಮೇಡಮ್, ನಮಗೆ ಒಂಥರ ಹೊಟ್ಟೆ ಉರಿಯುತ್ತೆ ಅಂತ. ಅಂದರೆ ಅವ್ರು ಹೆಂಗೆ ಆಗಿದ್ದಾರೆ ಅಂದರೆ ಜಸ್ಟೇ ಒಂದು ಐಫೋನಿಗೋಸ್ಕರವಾಗಿ EMI ತಗೊಂಡು ಪ್ರತಿ ವರ್ಷ ಚೇಂಜ್ ಮಾಡ್ತಾರೆ ಫೋನನ್ನು. 11 ಬಂತಾ ಅದು ಒಂದು ವರ್ಷ ಆಯಿತು, ಮತ್ತೆ 12 ಬಂತು 12 ತಗೊಳ್ತಾರೆ, 12 ಆಯಿತಾ 13, 13 ಆಯಿತಾ 14, 15, 16, ಈ ರೀತಿ ಪ್ರತಿ ಮಾಡಲು ಏನು ಪ್ರತಿ ಇಯರ್ ಚೇಂಜ್ ಆಗ್ತಾ ಬರುತ್ತೆ. ಪ್ರತಿಯೊಬ್ಬರು ಕೂಡ ಪ್ರತಿ ವರ್ಷ ಈ ಥರ ಫೋನನ್ನು ಐಫೋನು ಹುಚ್ಚಿಗೋಸ್ಕರವಾಗಿ ಚೇಂಜ್ ಮಾಡ್ತಾ ಇದ್ರೆ ಲಾಸ್ ಆಗೋದು ಇವರಿಗೆ ಆಯಿತಾ. ಐಫೋನ್ ಕಂಪ್ನಿಯವರು ಅವರು ಇನ್ನೂ ರಿಚ್ ಆಗ್ತಾ ಇರ್ತಾರೆ. ಅದಕ್ಕೇನೆ ನೋಡಿ ಐಫೋನ್ ಕಂಪ್ನಿಯವರು ಇಷ್ಟು ದಪ್ಪ ಇದ್ದಿದ್ದೊಂದು ಆಯಿತಾ ಹ್ಯಾಂಡ್ಸೆಟ್ಟನ್ನು ಇವತ್ತದು ನೋಡಿಲಿ ತಿನ್ನಾಗ್ತಾ ತಿನ್ನಾಗ್ತಾ ಚಿಕ್ಕದಾಗ್ತಾ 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 ಇವಾಗ ಕೈಯಲ್ಲಿ ಇಟ್ಕೊಂಡ್ರೆ ಜಾರ್ ಬೀಳುತ್ತೆ, ಅಷ್ಟು ತಿನ್ ಮಾಡಿದ್ದಾನೆ. ಅಂದರೆ ಅದರ ಅರ್ಥ ಏನು ಗೊತ್ತಾ, ನಾವು ಎಲ್ಲಿವರೆಗೂ ಕೂಡ ನಾವು ಐಫೋನ್ ಹುಚ್ಚನ್ನ ಬಿಡಲ್ಲ, ಅಲ್ಲಿವರೆಗೂ ಕೂಡ ಐಫೋನಲ್ಲಿ ಪ್ರತಿ ಇಯರು ಆಯಿತಾ ಪ್ರತಿ ಮಾಡಲು ಚೇಂಜ್ ಆಗ್ತಾ ಇರುತ್ತೆ. 16 ಬಂದರೆ 17 ಬರುತ್ತೆ, 17 ಬಂದರೆ 18 ಬರುತ್ತೆ. ಇದರಿಂದ ಲಾಸ್ ಆಗ್ತಿರೋದು ಯಾರಿಗೆ? ನಮ್ಮ ಬಡ ಜನಗಳಿಗೆ, ನಮ್ಮಂಥ ಮಿಡ್ಲ್ ಕ್ಲಾಸ್ ಅವರಿಗೆ. ನಾನು ಸ್ನೇಹಿತರೆ ನಿಮ್ಗೊಂದು ವಿಷಯ ಹೇಳ್ತೀನಿ, ನಾನು ನೀವೇನಾದರೂ ತಿಳ್ಕೊಳ್ಳಿ, ನಾನು ಯಾವತ್ತಿಗೂ ಆಯಿತಾ ಇನ್ನೊಬ್ರಿಗೆ ತೋರಿಸ್ಬೇಕು ಅಂತ ವಸ್ತುಗಳನ್ನ ಕೊಂಡ್ಕೊಳಲ್ಲ. ನಾನು ಇನ್ನೊಬ್ರಿಗೆ ತೋರ್ಸೋಕ್ಕೋಸ್ಕರ ನಾನು ವಸ್ತು ಕೊಂಡ್ಕೊಳಲ್ಲ ಆಯ್ತಾ. ನನಗೆ ನೆಸೆಸಿಟಿ ಇದೆಯಾ, ಐ ನೀಡ, ನನಗೆ ಬೇಕಾಗಿದೆಯಾ, ಇದರ ಅವಶ್ಯಕತೆ ನನಗಿದೆಯಾ, ಆಗ ಮಾತ್ರ ನಾನು ಯಾವುದೇ ವಸ್ತುನಾದರೂ ಕೊಂಡ್ಕೊಳೋದು. ಯಾಕೆಂದರೆ ಶೋಕಿ ಮಾಡೋಕ್ಕೆ ಆಯಿತಾ ನಾವು ನಿಂತರೆ ಯಾವಾಗಲೂ ಕೂಡ ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಕಾಂಪ್ಲಿಕೇಟ್ ಮಾಡ್ಕೋಬೇಕಾಗತ್ತೆ ಲೈಫನ್ನ. ಕಾಂಪ್ಲಿಕೇಟ್ ಮಾಡಿಕೊಂಡು ಹಾಕೋಣ ಬಟ್ಟೆ EMI ಆಯಿತಾ, ತಗೊಳೋ ವೆಹಿಕಲ್ EMI, ಇರೋ ಮನೆ EMI, ಪ್ರತಿಯೊಂದು EMI, ಹಾಕೋಣ ಚಡ್ಡಿನೂ EMIಯಲ್ಲಿ ತಗೊಳೋ ಅಂತ ಕಾಲ ಬಂದೇ ಬರುತ್ತೆ. ನೀವು ವೆಯ್ಟ್ ಮಾಡ್ತೀರಿ. ಯಾಕೆಂದರೆ ಪ್ರತಿಯೊಂದು ಅಂದರೆ ಈ ಹೋಮ್ ಅಪ್ಲಯನ್ಸ್ ಇರ್ಬೋದು, ಎಲ್ಲವನ್ನು ಜನ ಈ ಒಂದು EMIಗೆ ಅಡಿಕ್ಟ್ ಆಗಿ ಹೇಗಾಗಿದೆ ಅಂತಂದರೆ ಮಿಡ್ಲ್ ಕ್ಲಾಸ್ ಅವ್ರ ಜೀವನ ಪೂರ್ತಿ EMI ಕಟ್ಟಿ ಕಟ್ಟಿನೇ ಸಾಯ್ಬೇಕು ಗೊತ್ತಾ. ಇದನ್ನ ನಾವು ಅರ್ಥ ಮಾಡಬೇಕಾಗಿರೋದು ಯಾರು ಗೊತ್ತಾ? ಈಗಿನ ಜನ್ರೇಷನ್ನವರು, ಈಗಿನ ಯುವಕ ಯುವತಿಯವರು ಇದನ್ನ ಅರ್ಥ ಮಾಡ್ಕೋಬೇಕು. ಓಕೆ, ನಿಮ್ಗೆ ಯಾವುದೋ ಒಂದು ಜಾಬ್ ಸಿಕ್ತು, ಒಂದು 50,000 ಒಂದು 40,000 ಸ್ಯಾಲ್ರಿ ಬರುತ್ತೆ ಅಂದರೆ ಅದನ್ನು ಸೇವಿಂಗ್ ಮಾಡಿ, ಅದ್ರಲ್ಲಿ ನಿಮ್ಮ ತಂದೆ ತಾಯಿಗೆ ಏನಾದರೂ ಮಾಡಿ. ನೀವು ಒಂದು ಐಫೋನಿಗೋಸ್ಕರವಾಗಿ ನೀವು ಆಯಿತಾ EMI ಕೊಟ್ಟು ಐಫೋನ್ ತಗೊಂಡು ಆಯಿತಾ EMIಯಲ್ಲಿ ಪ್ರತಿ ಮಂತು ನಿಮ್ಮ ಸ್ಯಾಲ್ರಿ ಅರ್ಧ ಸ್ಯಾಲ್ರಿನ ಅದು ಕಟ್ಕೊಂಡು ಇಡೀ ಒಂದು ಫೋನಿಗೋಸ್ಕರವಾಗಿ ನಿಮ್ಮ ಲೈಫನ್ನು ನೀವು ಕಾಂಪ್ಲಿಕೇಟ್ ಮಾಡ್ಕೊಳ್ತೀರಾ. ನೋಡಿ, ವ್ಯಕ್ತಿತ್ವ ಅನ್ನೋದು ನಾವು ಯಾವ ಫೋನ್ ಇಟ್ಕೊಂಡಿದೀವಿ ಅದ್ರ ಮೇಲಲ್ಲ ವ್ಯಕ್ತಿತ್ವ ಅಳಿಯೋಕ್ಕಾಗೋದು. ಅದೆಲ್ಲ ನಮ್ಮನ್ನು ಹೈಯಾಗಿ ತೋರಿಸೋದು ಪಬ್ಲಿಕ್ಕಿಗೆ. ಯಾವ್ದು ಗೊತ್ತಾ ನಮ್ಮನ್ನು ಹೈಯಾಗಿ ತೋರಿಸೋದು? ನಮ್ಮ ವ್ಯಕ್ತಿತ್ವ. ನಾವೆಷ್ಟು ಸರಳತೆಯಿಂದ, ಎಷ್ಟು ನಾವು ಸ್ವಾಭಿಮಾನದಿಂದ ಬದುಕ್ತಿದೀವಿ ಅನ್ನೋದನ್ನ ಸಮಾಜಕ್ಕೆ ತೋರಿಸ್ಬೇಕು ಬಿಟ್ಟರೆ ನಾವು ಐಫೋನ್ ಇಟ್ಕೊಂಡಿದೀವಿ, ನಾವು ಶ್ರೀಮಂತರು ಅಂತ ತೋರಿಸ್ಕೊಳೋದಲ್ಲ. ಅದಕ್ಕೆ ಆಯ್ತಾ ಒಂದು ಇದೆ ಇದರಲ್ಲಿ, ಪ್ರಪಂಚಕ್ಕೆ ಶ್ರೀಮಂತ ಅಂತ ತೋರಿಸಿಕೊಳ್ಳುವ ವ್ಯಕ್ತಿ ಅವನು ಯಾವತ್ತಿಗೂ ಶ್ರೀಮಂತನಲ್ಲ ಆಯ್ತಾ. ಪ್ರಪಂಚಕ್ಕೆ I am well settled ಅಂತ ತೋರಿಸಿಕೊಳ್ಳುವ ವ್ಯಕ್ತಿ ಅವನು ಯಾವತ್ತಿಗೂ ವೆಲ್ ಸೆಟಲ್ಡ್ ಆಗಿರೋ ಚಾನ್ಸೇ ಇಲ್ಲ. ಕಾರಣ ಇಷ್ಟೇ, ವೆಲ್ ಸೆಟಲ್ಡ್ ಆಗಿರುವ ವ್ಯಕ್ತಿ, ತುಂಬ ಫೈನಾನ್ಷಿಯಲಿ ಆಗಿ ರಿಚ್ ಇರುವ ವ್ಯಕ್ತಿ, ಅವನು ಸಮಾಜದ ಎದುರುಗಡೆ ತುಂಬ ಸಿಂಪಲ್ ಆಗಿರ್ತಾನೆ. ಇದು ಲಾಜಿಕ್ಕು. ಯಾಕೆ ಈ ಲಾಜಿಕ್ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ನೋಡಿರ್ಬೋದು, ತುಂಬ ಫೈನಾನ್ಷಿಯಲಿ ಆಗಿ ರಿಚ್ ಆಗಿರೋರು, ತುಂಬ ಹೈಫೈ ಜೀವನ ಮಾಡ್ತಿರುವಂತಹ ಜನ ಯಾರಿದ್ದಾರೆ, ಅವರು ನಿಜವಾಗ್ಲೂ ಕೂಡ ಪ್ರಪಂಚದ ಎದುರುಗಡೆ we are rich ಅಂತ ಯಾವತ್ತೂ ಹೇಳ್ಕೊಳಲ್ಲ. ಯಾಕೆ ಅಂತಂದರೆ ಅವರು ತುಂಬ ಸರ್ವೇ ಸಾಮಾನ್ಯರಾಗಿ ಇರ್ತಾರೆ. ಯಾಕೆ ಅಂತಂದರೆ ಅದು ಆಯಿತಾ ಅವರಿಗೆ ಒಂದು ಕಲ್ಸ್ಕೊಟ್ಟಿರುತ್ತೆ, ಅವ್ರ ವ್ಯಕ್ತಿತ್ವನ ಕಲ್ಸ್ಕೊಟ್ಟಿರುತ್ತೆ ಆಯಿತಾ. ಓಕೆ, ನಮ್ಮ ವ್ಯಕ್ತಿತ್ವನ ನಾವು ಹೊರಗಡೆ ಹೇಗೆ ತೋರಿಸ್ಕೋಬೇಕು ಅನ್ನೋದು ನಾನು ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅಂದರೆ, ತುಂಬ ಜನ ಈ ಒಂದು ಐಫೋನು ಆಯಿತಾ ಈ ಜಾಲಕ್ಕೆ ಬಿದ್ದು ಮೋಸ ಹೋಗ್ತಿದ್ದೀರಾ. ಅದಲ್ಲದೆ ಪ್ರತಿ ವರ್ಷ ಫೋನ್ ಚೇಂಜ್ ಮಾಡ್ತಾ ಇದ್ದೀರಾ. ನೀವು ನಂಬ್ತಿರೋ ಬಿಡ್ತಿರೋ, ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬಲ್ಲಿ ಫೋಟೋ ಹಾಕುವಂಥ ಎಷ್ಟೋ ಜನ ಅದಕ್ಕೋಸ್ಕರವಾಗಿಯೇ ಫೋನನ್ನು ತಗೊಳೋರಿದ್ದಾರೆ. ಫೋಟೋ ಹಾಕೋಕ್ಕೋಸ್ಕರ ನಮಗೆ ಫೋನ್ ಬೇಕು, ಐಫೋನ್ ಬೇಕು ಅಂತ ತಗೊಳೋರಿದ್ದಾರೆ. ಸುಮ್ಮನೆ ಆಯಿತಾ ವಿಡಿಯೋನಗಳನ್ನ ಹಾಕೋಕ್ಕೋಸ್ಕರವಾಗಿ ದೊಡ್ಡ ದೊಡ್ಡ ರೆಸ್ಟೋರೆಂಟಿಗೆ ಹೋಗೋರಿದ್ದಾರೆ, ಪಿಕ್ನಿಕ್ ಹೋಗೋರಿದ್ದಾರೆ, ಟೂರ್ ಹೋಗೋರಿದ್ದಾರೆ. ಇದನ್ನೆಲ್ಲ ನೋಡಿದಾಗ ನನಗೇನು ಅನಿಸುತ್ತೆ ಗೊತ್ತಾ? ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಆಯಿತಾ, ನಮ್ಮ ಫೈನಾನ್ಷಿಯಲಿ ಆಗಿ ನಾವು ಆಯಿತಾ ಯಾವಾಗಲೂ ಕೂಡ ನಮ್ಮ ಬಗ್ಗೆ ಯೋಚನೆ ಮಾಡಬೇಕು. ನಮಗೆ ಬರ್ಡನ್ ಮಾಡ್ಕೋಬಾರ್ದು. ನಮ್ಮ ಲೈಫನ್ನು ನಾವು ಕಾಂಪ್ಲಿಕೇಟಿಗೆ ತಳ್ಳಬಾರ್ದು. ನಮ್ಮ ಲೈಫನ್ನು ನಾವು ಕಾಂಪ್ಲಿಕೇಟಿಗೆ ತಳ್ಳಿದ್ದೇ ಆದರೆ ನಿಜವಾಗ್ಲೂ ಕೂಡ ನಾವು ಒಂದಿನ ಬಿಕಾರಿಗಳಾಗೋದ್ರಲ್ಲಿ ಆಯಿತಾ ನೋ ಡೌಟ್ ಅಂತೀನಿ. ನಾನು ಯಾಕೆ ಈ ವಿಡಿಯೋ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಕೂಡ ನಿಮಗೆ ಯೋಗ್ಯತೆ ಇದ್ದರೆ ಮಾತ್ರ ನಿಮಗೆ ಆಯಿತಾ 100% ಎಲ್ಲ ಮನಿನೂ ಕೂಡ ಕೊಟ್ಟು, ಅಂದರೆ ಯಾವುದೇ EMI ಇಲ್ದಂಗೆ ಕ್ಯಾಶ್ ಕೊಟ್ಟು ತಗೊಳಕ್ಕಾದ್ರೆ ಮಾತ್ರ ನೀವು ಐಫೋನ್ನ ಕೊಂಡ್ಕೊಳ್ಳಿ. ಯಾರ್ದೋ ಒಂದು ಆಯಿತಾ ಮಾತಿಗೆ ಇನ್ಯಾರಿಗೋ ಶೋಕಿ ಮಾಡಬೇಕು ಅಂತೇಳಿ EMIಯಲ್ಲಿ ಐಫೋನ್ ತಗೊಂಡು ನಿಮ್ಮ ಲೈಫನ್ನೇ ಹಾಳು ಮಾಡ್ಕೋಬೇಡಿ ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.